ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಫ್ ಡಿ ಪಬ್ಲಿಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಸನ ಜಿಲ್ಲೆ ಆಕಾಶವಾಣಿ ಕೇಂದ್ರದ ವತಿಯಿಂದ ಬೇಲೂರು ತಾಲೂಕಿನ ಐತಿಹಾಸಿಕ ಮಠ ಪರಂಪರೆಯಾದ ಗ್ರಾಮ ಚಿಲ್ಕೂರಿನಲ್ಲಿ ಹಳ್ಳಿ ಧ್ವನಿ ಕಾರ್ಯಕ್ರಮ ನಡೆಸಲಾಗಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಎಫ್ ಡಿ ಪಬ್ಲಿಕ್ ಯೂಟ್ಯೂಬ್ ಚಾನಲ್ನೇ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ನೋಡಿ ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಐವತ್ತು ಅರವತ್ತು ಎಪ್ಪತ್ತು ವರ್ಷ ಕೃಷಿಯನ್ನು ಮಾಡಿದಂಥವ್ರು ನಾವು, ನಿನ್ನೆ ಮೊನ್ನೆ ಬಂದಂಥವ್ರು. ಕೃಷಿ ಬಗ್ಗೆ ನಾವು ಏನು ಹೇಳ್ತೀವಿ ಅನ್ನೋದಕ್ಕಿಂತ ನಿಮ್ಮಿಂದ ಏನ್ ತಿಳ್ಕೊಳ್ಬೋದು ಅನ್ನೋದನ್ನ ನಾವು ಅಪೇಕ್ಷೆ ಪಡ್ತೀವಿ ಅಷ್ಟೇ. ನಮ್ಮದು ಕೇಳಿ ತಿಳ್ಕೊಳ್ಳುವ ಗುಣನೇ ಹೊರತು ನಾವು ಹೇಳಿ ನೀವು ಹಿಂಗೆ ಮಾಡ್ರಿ ಅಂತ ಹೇಳುವಂತ ಸ್ವಭಾವ ನಮ್ದಲ್ಲ. ಹಾಗಾಗಿ ನಿಮ್ಮ ಅನುಭವ ಏನಿದೆಯೋ, ನಾವು ಆಕ್ಚುಲಿ ರೈತರ ಅನುಭವವನ್ನು ಕೇಳೋಣ ಅಂತ ಅನ್ಕೊಂಡಿದ್ರು. ಕೃಷಿ ಈಗ ನಮ್ಮ ನಾವು ಕೃಷಿಕರಲ್ಲ, ವೃತ್ತಿಯಲ್ಲಿ ನಮ್ದು ಬೇರೆ, ನಿಮ್ಗೆ ಗೊತ್ತಿದೆ. ನೀವು ಕೃಷಿಕರು. ಇದು ಕೃಷಿ ಕಾರ್ಯಕ್ರಮ ಆಗಿದ್ರಿಂದ ನಿಮ್ಮಿಂದ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು, ನಿಮ್ಮಿಂದ ಸ್ವಲ್ಪ ಸ್ವಲ್ಪ ಒಂದಿಷ್ಟು ಅನುಭವವನ್ನ ಪಡ್ಕೊಂಡು ಆ ಜಮೀನಿನಲ್ಲಿ ನಾವು ಒಂದಿಷ್ಟು ಅನುಭವವನ್ನು ದಾರಿ ಎರೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಅನ್ಕೊಳ್ತೀವಿ ಅಷ್ಟೇ.